ಶ್ರಾವಣ್ ಸರ್ ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ kidney stone specialist Doctor Dinesh sir ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತೇವೆ. Neuro and ortho specialist Doctor Sharath sir ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತೇವೆ. General physician Doctor Niranjan sir ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ಡಾಕ್ಟರ್ ಮಹೇಶ್ ಕುಮಾರ್, ಡೆಂಟಲ್ ಸರ್ಜನ್ ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತೇವೆ. ದೀಪ ಬೆಳಗುವುದರ ಮೂಲಕ. ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷರು ಸಂತೋಷ್ ಕುಮಾರ್ ನೀರೆಡ್ಡಿ ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ಪತ್ರಕರ್ತರಾದ ಚೆನ್ನಕೇಶನ್ ಗೌಡ ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತೇವೆ. ಈಗ ಕಾರ್ಯಕ್ರಮ ಉದ್ಘಾಟನೆ ಸಮಾರಂಭ ದೀಪ ಬೆಳಗುವುದರ ಮೂಲಕ.
ಫ್ರೀ ಅನ್ನೋ ಒಂದು ಮೇನ್ ಕಾನ್ಸೆಪ್ಟ್. ಸೊ ಯಾಕಪ್ಪ ಅಂದರೆ, ಇದು ಗ್ರಾಮೀಣ ಪ್ರದೇಶಗಳಲ್ಲಿ ತುಂಬ ಜನ ಏನೋ ತೊಂದರೆ ಐಡೆಂಟಿಫೈ ಮಾಡಿದ್ರೆ ಹಂಗೆ ಅದರಿಂದ ತುರ್ತಾಗಿ ತುಂಬ ಜೀವನ ಕಳ್ಕೊಳ್ಳೋ ಸಾಧ್ಯತೆ ತುಂಬ ಇದೆ. ಅದಕ್ಕೋಸ್ಕರ ಈ ಸ್ಕೀಮ್ ಕೆಳಗಡೆ ಸಪ್ತಗಿರಿ ಹಾಸ್ಪಿಟಲ್ ಅವರು ಈ ಥರ ಆರೋಗ್ಯ ಶಿಬಿರವನ್ನು ಮಾಡಿಕೊಂಡು ತುಂಬ ಜನಗಳಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಅದರಿಂದ ಈ ಕ್ಯಾಂಪ್ನ ಯಶಸ್ವಿ ಆಗೋಕ್ಕೋಸ್ಕರ ಎಲ್ಲರೂ ತಮ್ಮ ಏನು ಆಕ್ಟಿವ್ ಪಾರ್ಟಿಸಿಪೇಷನ್ ಮಾಡಿ ಈ ಕ್ಯಾಂಪ್ನ ಯಶಸ್ವಿ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತೀವಿ. Thank you.
ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಸಪ್ತಗಿರಿ ಆಸ್ಪತ್ರೆ, ಬೆಂಗಳೂರು.
డాక్టర్ వస్తారు, ECG sir.
ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಮಲ್ಲಿಕಾರ್ಜುನ್, ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟಿಂದ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರಿಂದ ಬಂದಿರೋದು. ರಘುನಾಥ್ ರೆಡ್ಡಿ ಗವಿನೋಳ್ ಮತ್ತು ಶರಣಬಸಪ್ಪ ಎಲ್ಲೇರಿ ಅವರು ಹಮ್ಮಿಕೊಂಡಿರ್ತಕ್ಕಂಥ ಬೃಹತ್ ಉಚಿತ ಆರೋಗ್ಯತಪಾಸಣೆ ಶಿಬಿರದಲ್ಲಿ ನಾವು ಬೆಂಗಳೂರಿಂದ ಬಂದಿರೋದು. ಇಲ್ಲಿ ಎಲ್ಲ ಥರದ ವೈದ್ಯಾಧಿಕಾರಿಗಳು ಬಂದಿದ್ದಾರೆ. ಹೃದಯ ರೋಗದ್ದು, ಆಮೇಲೆ general medicine doctor, urology doctor, oncology doctor, ಅದೇ ಥರ ಎಲ್ಲ ಸ್ಪೆಷಾಲಿಟಿ ಡಾಕ್ಟರ್ಸ್ ಎಲ್ಲರೂ ಬಂದು ಈ ಆಸ್ಪತ್ರೆಯಲ್ಲಿ ನಾವು ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಾವು ಇಲ್ಲಿವರೆಗೂ ನೋಡಿರೋ ಪೇಷಂಟು ಅದರಲ್ಲಿ ಬರ್ತಿರ್ತಕ್ಕಂಥ ಹೃದಯ ಸಮಸ್ಯೆದು ಏನಾದರೂ ಇದ್ದರೆ ಇಲ್ಲಿಂದ ಪೇಷಂಟ್ನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಅವರಿಗೆ ಹೃದಯ ಚಿಕಿತ್ಸೆಯನ್ನು ಅಥವಾ ಸ್ಟಂಟ್ ಆಗಿರ್ಬೋದು ಅಥವಾ ಆಪರೇಷನ್ ಥರ ಆಗಿರ್ಬೋದು, ಆ ಟ್ರೀಟ್ಮೆಂಟ್ ಎಲ್ಲನೂ ಕೊಟ್ಬಿಟ್ಟು ಅವರಿಗೆ ವಾಪಸ್ ಮತ್ತೆ ಇಲ್ಲೇ ವಾಪಸ್ ಇದೇ ಪ್ಲೇಸಿಗೆ ವಾಪಸ್ ಕರ್ಕೊಂಡು ಬರ್ತಕ್ಕಂಥ ಕೆಲಸವನ್ನು ಸಪ್ತಗಿರಿ ಆಸ್ಪತ್ರೆಯಿಂದ ಮಾಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟು ಜನರಲ್ ಮೆಡಿಸಿನಿಂದ ಡಾಕ್ಟರ್ ನಿರಂಜನ್ ಅವರು.
ಸರ್, ಇಂದು ಈ ಶಿಬಿರದಲ್ಲಿ ಹೃದಯ ರೋಗಕ್ಕೆ ಸಂಬಂಧಪಟ್ಟವರು ಮತ್ತು ನರ ದೌರ್ಬಲ್ಯದ ಬಗ್ಗೆ ಮತ್ತು ಕಿಡ್ನಿ, ಮೂತ್ರಪಿಂಡದ ಬಗ್ಗೆ, ಈ ಮೂರು ವಿಷಯದ ಬಗ್ಗೆ ತಾವು ಇಲ್ಲಿ ನೋಡ್ಲಕತ್ತೀರಿ ಸರ್.
ಹಾಂ. ಹೌದು. ಹೌದು, ಹಾಂ. ಹೌದು ಸರ್. ನೋಡ್ತಿದ್ದೀವಿ, ಹೌದು, ಹಾಂ.
ನಮ್ಮ ಗಡಿನಾಡು ಭಾಗದಲ್ಲಿ ಸರ್ ಎಂಥ ರೋಗಿಗಳು ತಮಗೆ ಜಾಸ್ತಿ ಸಿಕ್ಕಿದ್ದರು ಸರ್?
ಏನಂದರೆ ಮೇನ್ ಇಲ್ಲಿ ಜಾಸ್ತಿ ಇರ್ತಕ್ಕಂಥ ಜನ ಅಂದರೆ ಬೊಜ್ಜಿನ ಅಂಶ ಜಾಸ್ತಿ ಇರೋರು.
ಹಾಂ.
ಅಂದರೆ ವೇಟ್ ಗೇನ್ ಎಲ್ಲರಿಗೂ ಜಾಸ್ತಿ ಇದೆ. ಆ ವೇಟ್ ಗೇನ್ ಇರೋದ್ರಿಂದ ಜಾಸ್ತಿ ಜನಕ್ಕೆ ಹೃದಯ ಕಾಯಿಲೆಗಳು ಫಸ್ಟು.
ಹೃದಯ ಕಾಯಿಲೆಗಳು.
ಹಾಂ. ಆಮೇಲೆ ಇಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ನಮ್ಮ ಕಡೆಗೆ ಅಲ್ಲಿ ಏನಾಗ್ತದೆ ಅಂತಂದರೆ ನೀರಿನ ಅಂಶ ಜಾಸ್ತಿ ಕಮ್ಮಿ ಕುಡಿತಾರೆ. ಅದರಿಂದ ಏನಾಗುತ್ತೆ ಅಂತಂದರೆ ರೀನಲ್ ಸ್ಟೋನ್ ಅಂದರೆ ಕಿಡ್ನಿ ಸ್ಟೋನ್ಸ್ ಆಗೋ ಸಾಧ್ಯತೆಗಳು ಜಾಸ್ತಿ. ಸೊ ಎರಡು ಮೇಜರ್ ಪ್ರಾಬ್ಲಮ್ ಅಂತಂದರೆ ಒಂದು ಹೃದಯಾಘಾತಗಳು, ಅದು ಹೆವಿ ಕೊಲೆಸ್ಟ್ರಾಲ್ ಇರೋದ್ರಿಂದ. ಎರಡನೇದು ನೀರಿನ ಅಂಶ ದೇಹದಲ್ಲಿ ಕಡಿಮೆ ಆಗೋದ್ರಿಂದ ಸ್ಟೋನ್ ಆಗ್ತಕ್ಕಂಥದ್ದು. ಇದು ಎರಡು ಕಾಮನ್ ಆಗಿ ನೋಡ್ತಿರ್ತಕ್ಕಂಥ ಕಾಯಿಲೆಗಳು. ಪ್ಲಸ್ ಅದ್ರ ಜೊತೆಗೆ ಇನ್ನು ಈ ಲಂಗ್ಸ್ ರಿಲೇಟೆಡ್ ಪ್ರಾಬ್ಲಮ್ ಅಂದರೆ ಅಸ್ತಮಾ, ಆಮೇಲೆ ಕೆಮ್ಮು, ಕಫ, ಇದೆಲ್ಲನೂ ಇಲ್ಲಿ ಜಾಸ್ತಿ ಇರ್ತಕ್ಕಂಥ ಸಮಸ್ಯೆಗಳು.
ಸರ್, ಹೃದಯ ಇದು ಏನೋ ಇದು ಆಗ್ತದಲ್ರಿ, ಮುಂಜಾನೆ ಟೈಮ್ನಲ್ಲಿ ಸರಿಯಾಗಿರ್ತಾರೆ ಸರ್ ಯಾವಾಗಲೂ ಸರ್, ಅಚಾನಕ್ ಅವಾಗಿಂದ ಅವಾಗನೇ ಬರ್ತದೆ ಸರ್.
ಹೌದು ಸರ್, ಹಾಂ. ಹ್ಞೂ. ಹೌದು, ಹೃದಯಾಘಾತದಲ್ಲಿ ಎರಡು ಥರ ಇರುತ್ತೆ.
ಹ್ಞೂ.
ಏನಂದರೆ ನಮ್ಮದು ರಕ್ತನಾಳ ಇರುತ್ತಲ್ಲ, ರಕ್ತನಾಳದಲ್ಲಿ ಸಡನ್ನಾಗಿ ಆರ್ಟ್ರಿ ಅಂದರೆ ರಕ್ತನಾಳ ಯಾವುದು ಹಾರ್ಟಿಗೆ ಸಪ್ಲೈ ಮಾಡ್ತಿರ್ತಕ್ಕಂಥ ರಕ್ತನಾಳ ಸಡನ್ನಾಗಿ ಕ್ಲೋಸ್ ಆದರೆ ಇಮಿಡಿಯೇಟಾಗಿ ಹಾರ್ಟ್ ಅಟ್ಯಾಕ್ ಅಂತ ಕರಿತೀವಿ ಅದನ್ನು. ಸೊ ಅಕ್ಯೂಟ್ ಕರ್ನರಿ ಸಿಂಡ್ರೋಮ್ ಅಂತ ಕರೀತಾರೆ ಅದನ್ನು. ಆ ಹಾರ್ಟ್ ಅಟ್ಯಾಕ್ ಅಂತಕ್ಕಂಥದ್ದು ಸಡನ್ನಾಗಿ ಮಾಡಿಬಿಟ್ಟು ಅರಿದ್ಮಿಯಾ ಅಂದರೆ ಎಲೆಕ್ಟ್ರಿಕಲ್ ಡಿಸ್ಟರ್ಬೆನ್ಸಸ್ ಇನ್ the heart ಅದು ಬಂತು ಅಂದರೆ ಇಮಿಡಿಯೇಟಾಗಿ ಡೆತ್ ಆಗುತ್ತೆ. ಇಲ್ಲ ಅಂದರೆ ಯೂಶ್ವಲ್ ಆಗಿ ಅವರು ಹಾಸ್ಪಿಟ್ಲಿಗೆ ಬಂದಾದರೆ ಅಲ್ಲಿ ಇಂಜೆಕ್ಷನ್ನು ಪ್ಲಸ್ ಆ್ಯಂಜಿಯೋಗ್ರಾಮ್ ಮಾಡಿಬಿಟ್ಟು ಸ್ಟಂಟ್ ಹಾಕಿದರೆ ಚೆನ್ನಾಗಾಗ್ತಾರೆ.
ಸರ್, ಅದಕ್ಕೆ ನಾವು ಜಾಸ್ತಿ ನೀರು ಕುಡಿಬೇಕು?
ಇಲ್ಲ ಇಲ್ಲ, ನೀರು ಕುಡಿಯೋದಂದರೆ ಸ್ಟೋನ್ ರಿಲೇಟೆಡ್ಗೆ.
ಹೌದು.
ಹಾಂ, ಹಾರ್ಟಿಗೆ ಸಮಸ್ಯೆಗೂ ನೀರು ಚೆನ್ನಾಗಿ ಕುಡೀರಿ, ಅದ್ರ ತೊಂದರೆ ಇಲ್ಲ. ಬಟ್ ಏನಂತಂದರೆ ಹಾರ್ಟಲ್ಲಿ ಮತ್ತೆ ಬೇರೆ ಥರ ಇರುತ್ತೆ. ಯಾರಿಗೆ ಪಂಪ್ ಮಾಡೋ ಕೆಪಾಸಿಟಿ ಕಮ್ಮಿ ಆಗಿರುತ್ತೆ ಅವರು 1.5 ಲೀಟರ್ಗಿಂತ ಜಾಸ್ತಿ ನೀರು ಕುಡಿಯೋಂಗಿಲ್ಲ.
ಹಾಂ ಸರ್.
ಹಾಂ, ಸೊ ಇನ್ನು ಹಾರ್ಟಿಗೆ ರಿಲೇಟೆಡ್ ಮೇನ್ ಇಂಪಾರ್ಟೆಂಟ್ ಅಂದರೆ ಉಪ್ಪಿನ ಅಂಶ ಇರ್ತಕ್ಕಂಥ ಊಟನ ಕಮ್ಮಿ ಮಾಡಬೇಕು.
ಹಾಂ.
ಆಯಿತಾ? ಎರಡನೇದ್ದು, ಆಹಾರದಲ್ಲಿ ಕೊಬ್ಬಿನ ಅಂಶ ಇರ್ತಕ್ಕಂಥ ಊಟನ ತಗೋಬಾರ್ದು. ಸ್ಪೆಷಲಿ ಕರ್ದಿರೋ ಊಟಗಳು, ನಮ್ಮ ಕಡೆ ಎಲ್ಲ ಈಗ ಮಾಡ್ತಿರ್ತೀವಲ್ಲ ಈ ಬಜ್ಜಿ ಊಟ, ಕರ್ದಿರೋದು, ಇವೆಲ್ಲ ಊಟಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಸೊ ಎಷ್ಟು ನಾವು ಕೊಲೆಸ್ಟ್ರಾಲ್ ಮತ್ತು ಉಪ್ಪಿನಾಂಶ ಇರ್ತಕ್ಕಂಥ ಪದಾರ್ಥಗಳನ್ನು ಕಡಿಮೆ ತೊಗೊತೀವಿ, ಆಮೇಲೆ ಎಲ್ಲ ಸ್ಪೆಷಲಿ ಕಾಯಿ ಪಲ್ಯಗಳು, ಹಸಿರು ತರಕಾರಿಗಳು, ಆಮೇಲೆ ಹಣ್ಣುಗಳನ್ನು ಚೆನ್ನಾಗಿ ತೊಗೊತೀವಿ, ಅದರಿಂದ ಹೃದಯಾಘಾತಗಳು ಚೆನ್ನಾಗಿ ಡೈಲಿ ಇದೇ ಥರ ಆರೋಗ್ಯಾಭ್ಯಾಸನ ಮಾಡಿದರೆ ವಿತ್ ಎಕ್ಸಸೈಸ್ ಇಷ್ಟು ಮಾಡಿದರೆ ಹೃದಯಾಘಾತಗಳು ಆಗತಕ್ಕಂಥ ಸಾಧ್ಯತೆಗಳು ಕಮ್ಮಿ ಆಗುತ್ತೆ.
Thank you sir.
ಆಮೇಲೆ ಅದರಲ್ಲಿ ಇನ್ನೊಂದು BP sugar ಇದ್ದವರು ಸ್ಪೆಷಲಿ ಅವರು BP ಮತ್ತು ಶುಗರ್ನ ರೆಗ್ಯುಲರಾಗಿ ಚೆಕಪ್ ಮಾಡಿಸ್ಕೊಂಡು ಅದನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಮೇಜರ್ ಇಂಪಾರ್ಟೆಂಟ್ ಸೈಡ್ ಇದು ರಿಸ್ಕ್ ಫ್ಯಾಕ್ಟರ್ ಅಂದರೆ BP ಮತ್ತು ಶುಗರ್ ಇರೋ ಪೇಷಂಟ್, ಅವರಲ್ಲಿ ಹೃದಯಾಘಾತಗಳು ಬೇಗ ಆಗೋ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಅವರು ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು.
Okay sir, thank you sir.
ನಾನು Doctor Niranjan from Department of General Medicine, Saptagiri Hospital, Department of General Medicine. So ಇವತ್ತು ನಾವು ಗುರ್ಮಿಟ್ಕಲ್ಲಲ್ಲಿದ್ದೀವಿ. ಸೊ ಇಲ್ಲಿ ರಘುನಾಥ ರೆಡ್ಡಿ ಗವಿನೋಳ, ಶರಣಬಸಪ್ಪ ಎಲ್ಲವರಿಯವರು, ಕರ್ನಾಟಕ ರಕ್ಷಣಾ ವೇದಿಕೆ ಅವರು ಬೃಹತ್ ಉಚಿತ ಆರೋಗ್ಯತಪಾಸಣೆ ನಡೆಸಿದ್ದಾರೆ. ನಾನು ಜನರಲ್ ಮೆಡಿಸಿನಿಂದ ಪೇಷಂಟ್ನ ನೋಡ್ತಾ ಇದ್ದೀನಿ. ನಾವು ಇಲ್ಲಿ ಇಂಪಾರ್ಟೆಂಟಾಗಿ ಏನು ಮಾಡ್ತೀವಪ್ಪ ಅಂದರೆ, ಇದು ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ ಸೊ ಇಲ್ಲಿ ಏನಾಗಿರುತ್ತೆ ಅಂದರೆ ಪೇಷಂಟ್ಗಳು ಯಾರೂ ಮೆಡಿಕಲ್ ಅಟೆನ್ಷನ್ ಯಾರಿಗೂ ಸಿಕ್ಕಿರಲ್ಲ. ಸೊ ಅದರಿಂದ ಯಾರೇ ಪೇಷಂಟ್ ಬಂದ್ರೂ ಫಸ್ಟು ಪ್ರೈಮರಿಲಿ ನಾವೇನು ಮಾಡ್ತೀವಪ್ಪ ಅಂದರೆ ಶುಗರ್, ಡಯಾಬಿಟಿಸ್ ಮೆಲೈಟಸ್ ಅಂತ ಹೇಳ್ತೀವಿ, ಹೈಪರ್ ಟೆನ್ಷನ್, ಈ ಥರ ಫಸ್ಟು ಅವ್ರನ್ನ ಸ್ಕ್ರೀನ್ ಮಾಡಬೇಕು. ಸೊ ಯಾಕೆ ಅಂದರೆ ಜನಗಳಿಗೆ ಯಾವುದೇ ಆರೋಗ್ಯ ಸೇವೆ ಇಲ್ಲದೇ ಇರೋದ್ರಿಂದ ಅವ್ರಿಗೆ ಇದು ಗೊತ್ತೇ ಇರಲ್ಲ. ಸೊ ಇದನ್ನು ನಾವು ಪ್ರೈಮರಿ ಸ್ಕ್ರೀನಿಂಗ್ ಮೂಲಕ ಕಂಡುಹಿಡಿಬೇಕಾಗುತ್ತೆ. ಇದನ್ನು ಕಂಡುಹಿಡಿಲಿಲ್ಲ ಅಂದರೆ ತುಂಬ ತೊಂದರೆಗಳು ಬೇಗ ಬರೋ ಸಾಧ್ಯತೆ ಇರ್ತವೆ. ಏನೇನು ಆಗ್ಬೋದು ಅಂದರೆ ಕಿಡ್ನಿ ಡ್ಯಾಮೇಜ್ ಆಗ್ಬೋದು, ಕಣ್ಗಳು ಡ್ಯಾಮೇಜ್ ಆಗ್ಬೋದು, ಆಮೇಲೆ ಹಾರ್ಟ್ ತುಂಬ ಡ್ಯಾಮೇಜ್ ಆಗಿ ಒಂದು ಈಗೇನೋ ತಡೆಗಟ್ಟಿಲ್ಲ ಅಂದರೆ ಅದು ತುಂಬ ತೊಂದರೆ ಸಿಲ್ಕೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವತ್ತು ನಾವು ಆಲ್ಮೋಸ್ಟ್ ಇಲ್ಲಿ 50 to 90 ಪೇಷಂಟ್ಸ್ನ ಸ್ಕ್ರೀನ್ ಮಾಡಿದ್ದೀವಿ. ಆಲ್ಮೋಸ್ಟ್ ಇದರಲ್ಲಿ ಒಂದು 10 to 20 patients ಕೂಡ ಡಯಾಗ್ನೋಸ್ ಆಗಿದ್ದಾರೆ. ಸೊ ಅವ್ರನ್ನ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಸಪ್ತಗಿರಿ ಹಾಸ್ಪಿಟ್ಲಿಗೆ ನಾವು ರೆಫರ್ ಮಾಡ್ತಾಯಿದ್ದೀವಿ.
Thank you sir.